ಪ್ರತಿದಿನ ಸರ್ಕಾರದಿಂದ 5 ಕೋಟಿ ರೂಪಾಯಿಗಳನ್ನ ರೈತರಿಗೆ ತಲುಪಿಸ್ತಾ ಇದ್ದೀವಿ ಪ್ರತಿದಿನ. ಇದು ಉದ್ದೇಶ ಏನಪ್ಪಾ ಅಂತಂದ್ರೆ, ರೈತರು ಆರ್ಥಿಕವಾಗಿ ಸಬಲರಾಗಬೇಕು ಅನ್ನೋ ಕಾರಣಕ್ಕೋಸ್ಕರ. ಆದರೂ ನಾವು ಬಹಳ ವಿರೋಧ ಪಕ್ಷದವರು ಟೀಕೆ ಮಾಡ್ತಾರೆ, ಸಿದ್ದರಾಮಯ್ಯನವರ ಕಾಲದಲ್ಲಿ ಹಾಲಿನ ಬೆಲೆ ಹೆಚ್ಚು ಮಾಡಿಬಿಟ್ರು. ಹಾಲಿನ ಬೆಲೆ ಹೆಚ್ಚು ಮಾಡಿದ್ದು ಈ ಸಾರಿ 4 ರೂಪಾಯಿ ಮಾಡಿದ್ರು. 4 ರೂಪಾಯಿನೂ ಕೂಡ ಉತ್ಪಾದಕರಿಗೆ ಕೊಡಬೇಕು ಅಂತ ಹೇಳಿ ಮಾಡಿದ್ರು. 4 ರೂಪಾಯಿನೂ ಕೂಡ ಉತ್ಪಾದಕರಿಗೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಈ ವರ್ಷ ಈ ಸಾರಿ ಅಧಿಕಾರಕ್ಕೆ ಬಂದ ಮೇಲೆ 5 ಲಕ್ಷದವರೆಗೂ ಫ್ರೀ ಮಾಡಿದ್ರು. ನಾನು ಹಿಂದೆ ಮಾಡಿದ್ದಮ್ಮ, ಹಿಂದೆ ಪ್ರೈಮ್ ಚೀಫ್ ಮಿನಿಸ್ಟರ್ ಆಗಿದ್ದಲ್ಲ ನಾನು, ಆಗ ಮಾಡಿದ್ದನ್ನು ಈ ವರ್ಷ ಇನ್ನೂ ಜಾಸ್ತಿ ಮಾಡಿದೆ. ಇದೆಲ್ಲ ಸಾಧ್ಯ ಆಗಿರ್ತಕ್ಕಂಥದ್ದು ಸಹಕಾರ ಸಂಘಗಳ ಮೂಲಕ ಅಂತಕ್ಕಂಥದ್ದನ್ನ ತಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇದರಿಂದ ಕೃಷಿ ಕ್ಷೇತ್ರಕ್ಕೆ ಮತ್ತೆ ಬೇರೆ ಸಾಮಾಜಿಕ ಕ್ಷೇತ್ರಕ್ಕೆ ಬಹಳ ಅನುಕೂಲ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈಗ ರಾಜಣ್ಣ ಬಂದಿಲ್ವಾ? ಈಗ ಸಹಕಾರ ಇಲಾಖೆ ನನ್ನ ಹತ್ರನೇ ಇದೆ, ನಾನೇ ಅದರ ಸಚಿವ. ನಾನೇನು ಪರ್ಮನೆಂಟ್ ಆಗಿರಲ್ಲ, ಸಹಕಾರ ಮಂತ್ರಿ ಆಗಿರೋ ಪರ್ಮನೆಂಟ್ ಆಗಿರಲ್ಲ. ಆದ್ರಿಂದ ಇದನ್ನ ಬೆಳೆಸ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ.
ನಾವು ಜೀವನದಲ್ಲಿ ಆರ್ಥಿಕವಾಗಿ ಬೆಳಿಬೇಕಾದ್ರೆ ಸಹಕಾರ ಕ್ಷೇತ್ರ ಬಹಳ ಮುಖ್ಯ ಅಂತಕ್ಕಂಥದ್ದನ್ನ ತಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ. ಆದ್ರೆ ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ನೀವೆಲ್ಲರೂ ಕೂಡ ಆಮೇಲೆ ಹಾಲಿಗೆ ಪ್ರೋತ್ಸಾಹಧನ ಯಡಿಯೂರಪ್ಪನವರಿದ್ದಾಗ 2 ರೂಪಾಯಿ ಮಾಡಿದ್ರು. ನಾನು ಬಂದ ಮೇಲೆ 3 ರೂಪಾಯಿ ಮಾಡಿದೆ, ಈಗ 5 ರೂಪಾಯಿ. ಸೊ ಈ ಅನೇಕ ಕ್ಷೇತ್ರಗಳಿದ್ದಾವಲ್ಲ, ಇವೆಲ್ಲಕ್ಕೂ ಮಹಾಮಂಡಲ ಬಹಳ ತಾಯಿ ಬೇರೆ ಇದ್ದಾಗೆ ಅದು. ಅದರ ಅಧ್ಯಕ್ಷರು ಜಿ.ಟಿ. ದೇವೇಗೌಡರು ಬಹಳ ವರ್ಷಗಳಿಂದ ಅಧ್ಯಕ್ಷರಾಗಿದ್ದಾರೆ. ನಾ ಎಲ್ಲ ಸಹಕಾರಿಗಳಿದ್ದಾರಲ್ಲ ಇಲ್ಲಿ, ಮತ್ತೆ ಸಹಕಾರ ರತ್ನ ಅವ್ರಿಗೆಲ್ರಿಗೂ ಕೂಡ ಸರ್ಕಾರದ ವತಿಯಿಂದ ನನ್ನ ವೈಯಕ್ತಿಕವಾಗಿ ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಸಹಕಾರ ಕ್ಷೇತ್ರದಲ್ಲಿ ಬಹಳ ವರ್ಷಗಳ ಕಾಲ ಸಮಾಜದ ಸೇವೆಯನ್ನು ಮಾಡಿಕೊಂಡು ಬಂದಿದ್ದಾರೆ. ಮತ್ತೆ ಅವರ ವೈಯಕ್ತಿಕ ಸಾಧನೆಗಳನ್ನು ಕೂಡ ಮಾಡಿದ್ದಾರೆ. ನಿಸ್ವಾರ್ಥತೆಯಿಂದ ಮಾಡಬೇಕು, ಎಲ್ಲಕ್ಕೂ ನಿಸ್ವಾರ್ಥತೆಯಿಂದ ಮಾಡಿದ್ದಾರೆ ಅಂತೇಳಿ ಅನ್ಕೊಂಡಿದ್ದೀವಿ. ಪ್ರಾಮಾಣಿಕವಾಗಿ ನಿಸ್ವಾರ್ಥತೆಯಿಂದ ಮಾಡಿದ್ದೀರಿ ಅಂತಕ್ಕಂಥ ಭಾವನೆಯನ್ನ ಇಟ್ಕೊಂಡಿದ್ದೀನಿ. ನಾವೆಲ್ಲರೂ ಕೂಡ ಪ್ರಾಮಾಣಿಕವಾಗಿ ಈ ಕ್ಷೇತ್ರವನ್ನು ಬಲಗೊಳಿಸಲಿಕ್ಕೆ, ಇನ್ನೂ ಎತ್ತರಕ್ಕೆ ತಗೊಂಡು ಹೋಗ್ಲಿಕ್ಕೆ ಪ್ರಯತ್ನ ಮಾಡೋಣ.
ಸಹಕಾರಿ ಕ್ಷೇತ್ರ ಉಳಿದ್ರೆ ನಾವೆಲ್ಲ ಉಳಿಲಿಕ್ಕೆ ಸಾಧ್ಯ. ಸಹಕಾರಿ ಕ್ಷೇತ್ರ ಗಟ್ಟಿಯಾದರೆ ನಮ್ಮ ಆರ್ಥಿಕ ಸಾಮಾಜಿಕ ಪರಿಸ್ಥಿತಿ ಸುಧಾರಣೆ ಆಗಲಿಕ್ಕೆ ಸಾಧ್ಯ. ಆ ಕೆಲಸ ನಾವೆಲ್ಲ ಸೇರಿ ಮಾಡೋಣ ಅಂತಕ್ಕಂಥ ಮಾತುಗಳನ್ನ ಈ ಸಪ್ತಾಹ ಯಾಕೆ ಮಾಡ್ತಾ ಇದ್ದೀವಿ ಅಂತಂದ್ರೆ, ನಿಮ್ಗೆಲ್ರಿಗೂ ಕೂಡ ಜಾಗೃತಿ ಬರಲಿ, ಬೇರೆಯವ್ರಿಗೂ ಕೂಡ ಜಾಗೃತಿ ಬರಲಿ ಅನ್ನೋ ಕಾರಣಕ್ಕೋಸ್ಕರ ಈ ಸಪ್ತಾಹವನ್ನ, ಇದು 72ನೇ ಸಪ್ತಾಹ. ಪ್ರತಿ ವರ್ಷ ಒಂದು ವಾರ ಕಾಲ ಈ ಸಪ್ತಾಹ ನಡೀತದೆ. ಇದರಲ್ಲಿ ಅನೇಕ ವಿಚಾರಗಳ ಬಗ್ಗೆ ಚರ್ಚೆಗಳಾಗ್ತವೆ, ಜನರಿಗೆ ತಿಳಿಸ್ತಕ್ಕಂಥ ಕೆಲಸ ನಡೀತದೆ. ಅದು ಯಶಸ್ವಿ ಆಗಲಿ, ಈ ವರ್ಷದ ಸಪ್ತಾಹ ಯಶಸ್ವಿ ಆಗಲಿ ಅಂತೇಳಿ ಹಾರೈಸಿ ನಿಮಗೆಲ್ಲ ನಮಸ್ಕಾರ ಮಾಡಿ, ನಿಮಗೆಲ್ಲ ನಮಸ್ಕಾರ ಮಾಡಿ ಪ್ರಶಸ್ತಿ ಪುರಸ್ಕೃತರಿಗೆ ಅಭಿನಂದನೆಗಳನ್ನು ಹೇಳಿ, ಅವರು ಇನ್ನೊಂದಷ್ಟು ಒಳ್ಳೆಯ ಕೆಲಸ ಮಾಡಲಿ ಅಂತೇಳಿ ಜೀವನದಲ್ಲಿ ಹಾರೈಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.